ಪ್ರಿಯ ವೀಕ್ಷಕರೇ, welcome back to another episode. So GP Tech ಸ್ಟೋರೀಸ್ಗೆ ಸ್ವಾಗತ. ನಾನು ನಿಮ್ಮ ಗಣೇಶ್ ಪ್ರಸಾದ್ ಆ್ಯಂಡ್ ನಮ್ಮ ಜೊತೆ ಇವತ್ತಿದ್ದಾರೆ ಪ್ರಮೋದ್ ಅಗೈನ್. ಸೊ ಈ ಒಂದು ಹಿಂದಿನ ಟಾಪಿಕ್ಗಳಲ್ಲಿ ನೀವು ನೋಡ್ತಾ ಇದ್ದರೆ ಕಾಮರ್ಸ್ ಸ್ಟೂಡೆಂಟ್ಸ್ಗೆ ಏನೇನು ಒಂದು ಪಾಯಿಂಟ್ಸ್ ಬೇಕಾಗಿತ್ತು ಅದ್ರ ಬಗ್ಗೆ ಮಾತಾಡಿದ್ವಿ, ವರ್ಕ್ ಲೈಫ್ ಬ್ಯಾಲೆನ್ಸ್ನ ಬಗ್ಗೆ ಮಾತಾಡಿದ್ವಿ. ಸೊ ಇವತ್ತಿನ ದಿನ ನಾವು ತಗೊಂಡು ಬಂದಿರುವಂಥ ಟಾಪಿಕ್ ಕಾರ್ಪೊರೇಟಲ್ಲಿ ಅಥವಾ ಎಲ್ಲ ಜನಸಾಮಾನ್ಯರಿಗೆ ತಟ್ಟುವಂಥ topic artificial intelligence, AI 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 ಅಂತ ಭಾಳ ಕೇಳಿದ್ದೀವಿ. ರೀಸೆಂಟಾಗಿ ಈಗ ನಾವು ChatGPT ಆಯಿತು, ಮೆಟಾ ಅವ್ರದ್ದಾಯಿತು, ಜೆಮಿನಿ ಆಯಿತು ಗೂಗಲ್ ಅವ್ರದ್ದು, ಅದ್ರ ಜೊತೆ ಡೀಪ್ ಸೀಕ್ ಆಯಿತು ಚೈನಾದವ್ರದ್ದು. ಸೊ ಈ ರೀತಿ ಒಂದು AIನ ಬಗ್ಗೆನೇ ನಾವು ಕೇಳ್ತಾ ಬಂದಿದ್ದೀವಿ. ಭಾಳ ಸಿಂಪಲಾಗಿ ನಾವು ಜನಸಾಮಾನ್ಯರಿಗೆ ಅರ್ಥವಾಗುವಂತಹ ಭಾಷೆಯಲ್ಲಿ ಈ ಒಂದು ಟಾಪಿಕ್ನ ಒಂದು ತೊಗೊಂಬಂದಿದ್ದೀವಿ. So Pramod, welcome to this episode.
Thank you.
So AI ಅಂದರೆ ಏನು? ಸೊ ಜನರಿಗೆ ಸಿಂಪಲ್ ಆಗಿ ಹೇಳ್ಬೇಕಂದ್ರೆ ಏನು ಹೇಳ್ಬೋದು?
So artificial intelligence ಒಳ್ಳೆ ಟಾಪಿಕ್, ತುಂಬ ಕಡೆ ತುಂಬ ಸರಿ ಕೇಳ್ತಾ ಇರೋ ಟಾಪಿಕ್. ಸೊ ಈ artificial intelligence ಅಂದರೆ ಏನು? ಈಗ artificial intelligence ಹೋಗೋಕ್ಕೂ ಮುಂಚೆ ನೀವು ಇಂಟೆಲಿಜೆನ್ಸ್ ಅಂದರೆ ಏನು? ಈಗ ಮಗು ಹುಟ್ಟಿದ್ರೆ, ಒಂದು ಹ್ಯೂಮನ್ ಮಗು ಹುಟ್ಟಿದ್ರೆ ಅದು ಇಂಟೆಲಿಜೆಂಟ್ ಮಾಡಬೇಕು ಆ ಮಗುನ ಅಂತ ಎಲ್ಲರೂ ಏನೋ ಎಫರ್ಟ್ ಹಾಕ್ತೀವಲ್ಲ, ಅವ್ನು ತುಂಬ ಇಂಟೆಲಿಜೆಂಟ್ ಇದ್ದಾನೆ ಅಂತ.
ಅವನು ತುಂಬ ಇಂಟೆಲಿಜೆಂಟ್ ಇದ್ದಾನೆ ಅಂತ.
ಆ ಇಂಟೆಲಿಜೆನ್ಸ್ ಎಲ್ಲಿಂದ ಬಂತು? ಈ ಇಂಟೆಲಿಜೆನ್ಸ್ ಎಲ್ಲಿಂದ ಬರುತ್ತೆ? ಆ ಮಗು ನಮ್ಮ ಸುತ್ತಮುತ್ತ ಏನೇನು ನಡೀತಾ ಇದೆ, ನಾವೇನು ಮಾತಾಡ್ತೀವಿ, ನಾವು ಹೇಗೆ ಏನೋ ನಡಿತೀವಿ, ಹೇಗೆ ತಿಂತೀವಿ, ಎಲ್ಲನೂ ನೋಡಿ ಕಲ್ತ್ಕೊಂಡು ಆ ಇಂಟೆಲಿಜೆನ್ಸ್ನ ಬಳಸ್ಕೊಂಡಿರುತ್ತಲ್ಲ. ಸೊ ಅದನ್ನು ಹ್ಯೂಮನ್ ಇಂಟೆಲಿಜೆನ್ಸ್ ಅಂತೀವಿ. artificial intelligence ಅಂದರೆ ಏನಂದರೆ, ಈಗ ಕಂಪ್ಯೂಟರ್ಗೆ ಒಂದು ಪ್ರೋಗ್ರಾಮ್ಯಾಟಿಕ್ ಆಗಿ ಇಂಟೆಲಿಜೆನ್ಸ್ ಬರ್ಸೋದು. ತುಂಬ ಬೇಸಿಕ್ ಎಕ್ಸಾಂಪಲ್, ಇವತ್ತು ಎಲ್ಲರೂ ಮೊಬೈಲ್ ಯೂಸ್ ಮಾಡ್ತಾರೆ. ನಿಮ್ಮದು ಫಿಂಗರ್ ಪ್ರಿಂಟ್ ಕೊಟ್ಟರೆ ಮೊಬೈಲ್ ಅನ್ಲಾಕ್ ಆಗುತ್ತೆ, ಇಲ್ಲ ನಿಮ್ಮ ಫೇಸ್ ರೆಕಗ್ನೈಸ್ ಮಾಡಿ ಫೋನ್ ಅನ್ಲಾಕ್ ಆಗುತ್ತೆ. ಅದೇ ವರ್ಕ್ ಆಗುತ್ತೆ ಅಂದರೆ ಆ ಪ್ರೋಗ್ರಾಮ್ಗೆ ನಾವು ಇಂಟೆಲಿಜೆನ್ಸ್ ಕೊಟ್ಟಿದ್ವಿ. ಏನಂದರೆ ಆ ಡೇಟಾ ರೀಡ್ ಮಾಡು. ಫಸ್ಟ್ ಟೈಮ್ ಅದು ನಿಮಗೆ ಫೇಸ್ನ ರೆಕಗ್ನೈಸ್ ಮಾಡುವಾಗ ನಿಮ್ಮ ಫೇಸ್ನ ರೀಡ್ ಮಾಡುತ್ತೆ. ಸೊ ಆ ರೀಡ್ ಮಾಡಿ ಸ್ಟೋರ್ ಮಾಡಿ ಇಟ್ಕೊಳ್ಳುತ್ತೆ. ನೆಕ್ಸ್ಟ್ ಟೈಮ್ ಅದೇ ಫೇಸ್ ಬಂದಾಗ ಅದು ಐಡೆಂಟಿಫೈ ಮಾಡಿ, ಓ ಓಕೆ, ಏನು ಡೇಟಾ ನನ್ನ ಹತ್ರ ಇದೆ, ಇದು ಮ್ಯಾಚ್ ಆಗ್ತದೆ, ಸೊ ಇದು ಮಾಡಿದ್ರೆ ನಾನು ಅನ್ಲಾಕ್ ಮಾಡಬೇಕು, ಅಂದರೆ ಈ ಆ್ಯಕ್ಷನ್ನ ತಗೋಬೇಕು ಅಂತ ಗೊತ್ತಾಗುತ್ತೆ. ಸೊ ಅದನ್ನು artificial intelligence ಹೇಳ್ತೀವಿ. ಪ್ರೋಗ್ರಾಮ್ಯಾಟಿಕ್ ಆಗಿ ಕಂಪ್ಯೂಟರ್ಗೆ ಆಗಲಿ ಏನೋ ಇಲ್ಲ ಯಾವುದೇ ಒಂದು ಅಪ್ಲಿಕೇಶನ್ ಆಗಿ ಒಂದು ಡಿಸಿಷನ್ ತಗೊಳ್ಳೋಕ್ಕೆ ಡೇಟಾ, ಒಂದು ಇನ್ಫಾರ್ಮೇಷನ್ ಅಲ್ಲ ಡೇಟಾ ಮೇಲೆ ಡಿಸಿಷನ್ ತಗೊಳ್ಳೋಕ್ಕೆ ಹೆಲ್ಪ್ ಮಾಡೋದನ್ನ artificial intelligence ಅಂತ ಹೇಳ್ತೀವಿ. ಈ artificial intelligence ತುಂಬ ಕಡೆ ಯೂಸ್ ಮಾಡ್ತಾ ಇದ್ದೀವಿ. ಈಗ ಜನಸಾಮಾನ್ಯರಿಗೆ ನೀವು ಹೋಗ್ಬಿಟ್ಟು artificial intelligence ಅಂದ್ರೆ ಏನು, ನೀವು ಯೂಸ್ ಮಾಡ್ತಾ ಇದೀರಾ ಅಂದರೆ ನಮ್ಗೆ ಅದೇನು ಅಂತಾನೆ ಗೊತ್ತಿಲ್ಲಪ್ಪ ಅಂತಾರೆ ತುಂಬ ಜನ. ಆದರೆ ತುಂಬ ಜನ artificial intelligence ಯೂಸ್ ಮಾಡ್ತಾ ಇದ್ದಾರೆ. ಈಗ ನೀವು ಮೊಬೈಲಲ್ಲಿ ಮೆಸೇಜ್ ಟೈಪ್ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತೀರಾ, ನೀವು ಎರಡು ಲೆಟರ್ ಹೊಡಿತಿದ್ದಂಗೆ ಅದು ಸಜೆಸ್ಟ್ ಮಾಡುತ್ತೆ ಎಷ್ಟೊಂದು ವರ್ಡ್ಸ್ನ.
ಹೌದು.
ಅದು ಯಾವುದರಿಂದ ವರ್ಕ್ ಆಗ್ತದೆ ಅಂದರೆ ಅದು artificial intelligence ಇಂದ ವರ್ಕ್ ಆಗ್ತದೆ. ಅದೇ ರೀತಿ ನಾನು ಹೇಳಿದೆ ಫೇಸ್ ರೆಕಗ್ನಿಷನ್ನೇ ಆಗಲಿ, ಇಲ್ಲ ನಿಮ್ಮದು ಏನೋ ತಮ್ ಇಂಪ್ರೆಷನ್ನೇ ಆಗಲಿ, ಇದೆಲ್ಲ artificial intelligence ವರ್ಕ್ ಆಗ್ತದೆ. ಸೊ ಎಲ್ಲರೂ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ನ ವರ್ಕ್ ಮಾಡ್ತಾ ಇದೀವಿ. ಆಮೇಲೆ ಇದು artificial intelligence ತುಂಬ ರೀಸೆಂಟಾಗಿ ಬಂದಿರೋದೇನಲ್ಲ. ನಾನು ಕೇಳ್ಪಟ್ಟಿರೋ ಪ್ರಕಾರ ಇದು 1952 ಫಸ್ಟ್ ಯಾರೋ ಒಬ್ಬರು ಥಾಟ್ artificial intelligence ಥಾಟ್ನ ಒಂದು ಸೆಮಿನಾರಲ್ಲಿ ಪ್ರೆಸೆಂಟ್ ಮಾಡಿರೋಂಥ. ಸೊ ಅವಾಗಿಂದ ಇದ್ರ ಮೇಲೆ ವರ್ಕ್ ನಡೀತದೆ. ಈಗ ರೀಸೆಂಟ್ ಇಯರ್ಸಲ್ಲಿ artificial intelligence ಸ್ವಲ್ಪ ಬೂಮಲ್ಲಿದೆ.
ಸಿ, ಆ್ಯಸ್ ನೀವು ಹೇಳಿದ್ದಕ್ಕೆ ನಾನು ಒಂದು ಸ್ವಲ್ಪ ಸೇರಿಸ್ಬೇಕಂದ್ರೆ, ಲೈಕ್ artificial intelligence ಅನ್ನೋದು ಬಹಳ ಸಿಂಪಲ್ ಆಗಿ ಅವರು ಒಂದು ಮಗುವಿನ ಎಕ್ಸಾಂಪಲನ್ನು ಕೊಟ್ಟರು. ಒಂದು ಮಗು ಯಾವ ರೀತಿ ಒಂದು ಅದಕ್ಕೆ ಜನರಲ್ ಮೋಟಾರ್ ಸ್ಕಿಲ್ಸ್ ಅಂತಾರೆ. ಸೊ ಹುಟ್ಟಿದ ತಕ್ಷಣ ಒಂದು ಎದ್ದು ಊಟ ತಿನ್ನಬೇಕು, ಸ್ಪೂನ್ ಹಿಡ್ಕೋಬೇಕು, ಆಟ ಆಡಬೇಕು, ಬಾಲ್ ಎಸೆದ್ರೆ ಕೈಯಲ್ಲಿ ಹಿಡ್ಕೊಳ್ಳೋದು. ಸೊ ಇದನ್ನೆಲ್ಲಾನು ನಾವು ಇಂಟೆಲಿಜೆನ್ಸ್ ಅಂತ ಹೇಳ್ತೀವಿ. ಸೊ ಇದು ಜನರಲ್ ಮೋಟಾರ್ ಸ್ಕಿಲ್ಸ್ ಅಂತ ಹೇಳ್ತಾರೆ. ಸೊ ಇದು ಮಗುಗೆ ತಾನಾಗ್ ತಾನೇ ಹುಟ್ಟುತ್ತಾನೆ ಒಂದೊಂದೇ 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 ನಮ್ಮ ಬ್ರೈನಲ್ಲಿ ರಿಜಿಸ್ಟರ್ ಆಗ್ತಾ ಹೋಗುತ್ತೆ. ಇದಕ್ಕೆ ಟ್ರೈನಿಂಗ್ ಅಂತೀವಿ. ಟ್ರೈನಿಂಗ್ ಮಾಡ್ತಾ ಹೋಗ್ತೀವಿ. ಅದೇ ರೀತಿ ಒಂದು ಕಂಪ್ಯೂಟರ್ ಕೂಡ ಒಂದು ಮಗು ಇದ್ದಂಗೆ. ಸೊ ಅದಕ್ಕೆ ನಾವು ಬಾಲ್ ಅಂದರೆ ಇದು, ಶೇಪ್ ಸ್ಕ್ವೇರ್ ಅಂದರೆ ಇದು, ಅಥವಾ ಇನ್ನೇನೋ ಒಂದು. ಈಗ ಅವರು ಫಿಂಗರ್ ಪ್ರಿಂಟ್ ಎಕ್ಸಾಂಪಲ್ ಕೊಟ್ಟರು. ಫಿಂಗರ್ ಪ್ರಿಂಟ್ ಅಂದರೆ ಹಿಂಗೆ. ಈಗ ನೀವು ಫಿಂಗರ್ ಪ್ರಿಂಟ್ದು ಮೊಬೈಲ್ಗೆ ಟ್ರೈನಿಂಗ್ ಮಾಡಬೇಕಾದ್ರೆ ಇಲ್ಲ ಅಂದರೆ ಒಂದು 20-30 ಸಲ ಅದು ಟಚ್ ಮಾಡು ಅಂತ ಹೇಳಿ ಹೇಳುತ್ತೆ. ಸೊ ಪ್ರತಿಯೊಂದು ಕೂಡ ಟ್ರೈನಿಂಗ್ ಡೇಟಾ ಮೇಲೇ ಇರುತ್ತೆ. ಸೊ ಹಿಂಗಿಂಗಾದರೆ ಹಿಂಗಿಂಗೆ, ಈ ಆ್ಯಂಗಲಲ್ಲಿ ಹಿಂಗಾದರೆ ಹಂಗಾದರೆ, ಸೊ ಆ ರೀತಿ ಎಷ್ಟೊಂದು ನ್ಯೂರಲ್ ನೆಟ್ವರ್ಕ್ನ ಮುಖಾಂತರ ಒಂದಷ್ಟು ಅಲ್ಗಾರಿದಮ್ಗಳಲ್ಲಿ ಅವರು ಬರೆದಿರ್ತಾರೆ. ಸೊ ಯಾವುದೋ ಒಂದು ಸಿನಾರಿಯೋ ಬಂದಾಗ ಈಗ ನಾನೇನೋ ಕೇಳ್ತೀನಿ ಒಂದ್ಸಲ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ಗೆ, ಈಗ ಮೈಸೂರಿನ ವೆದರ್ ಹೇಗಿದೆ ಅಂತ ಹೇಳಿ. ಸೊ ಈ ರೀತಿಯ ಒಂದು ಇನ್ಫಾರ್ಮೇಷನ್ ಕೇಳಿದ ತಕ್ಷಣ ಇಮಿಡಿಯೇಟಾಗಿ ನಮಗೆ ಡೇಟಾ ಕೊಡುತ್ತೆ. ಹೆಂಗೆ ಕೊಡ್ತಾ ಇದೆ ಅದು ಡೇಟಾ? ಸೊ ಯಾರೋ ಒಂದು ಸರ್ವರ್ಗೆ ಆಲ್ರೆಡಿ ಫೀಡ್ ಮಾಡ್ತಾ ಇದ್ದಾರೆ. ಪ್ರತಿಯೊಂದು ಊರಿಂದ, ಮೈಸೂರಿನ ಕಂಪ್ಲೀಟ್ ತಾಲೂಕು ಮಟ್ಟದಿಂದ ಡೇಟಾ ಬರ್ತಾ ಇದೆ, ಫೀಡ್ ಆಗ್ತಾ ಇದೆ. ಅದರಿಂದ ಒಂದು ಕಾಮನ್ ಇದರಲ್ಲಿ ಡೇಟಾ ತೊಗೊಂಡು ಅದು ನಮಗೆ ಹಿಸ್ಟಾರಿಕಲಿ ಏನಾಗ್ಬೋದು, ನೆಕ್ಸ್ಟ್ 7 ದಿನಕ್ಕೆ ಏನಾಗ್ಬೋದು, ಸೊ ಈ ಒಂದು ಏನದು ಪ್ರೆಡಿಕ್ಷನ್ ಮಾಡ್ತಾ ಇದೆ, ಇದೆಲ್ಲನೂ artificial intelligence. ಸೊ ನಾವು ಈಗೆಲ್ಲ 20 ವರ್ಷದಿಂದ ಅಥವಾ 30 ವರ್ಷದಿಂದನೂ ಇದ್ರ ಬಗ್ಗೆ ನಾವು ಯೂಸ್ ಮಾಡ್ತಾ ಇದ್ದೀವಿ. ನಾವು ಆಲ್ರೆಡಿ ಯೂಸ್ ಮಾಡ್ತಾ ಇದ್ದೀವಿ. ಜನಕ್ಕೆ ಅದು ಈಗ ಯಾಕೆ ಅದು ಇದಾಗ್ತಾ ಇದೆ ಅಂತ ಹೇಳಿದ್ರೆ, ನಾವು ಮುಂಚೆ ಗೂಗಲ್ ಮಾಡಬೇಕಾದ್ರೆ ಹಿಂಗೆ ಏನೋ ನನಗೇನೋ ಒಂದು ಬೇಕು ಮೈಸೂರು ಅಂತ ನಾನು ಸರ್ಚ್ ಮಾಡಿದ್ರೆ ನಾವು ಒಂದು 10 ಪೇಜ್ ಕೊಡ್ತಿತ್ತು ಗೂಗಲಲ್ಲಿ. ಸೊ ಈಗ ಏನಾಗ್ತಿದೆ ಅಂದರೆ, ನೀವು ಮೈಸೂರು ಅಂತ ಸುಮ್ಮನೆ ಕೊಟ್ಟರೆ ಮೈಸೂರಲ್ಲಿ ನೀವು ಏನೇನು ಮಾಡ್ಬೋದು, ಮೈಸೂರಿನ ವಿಶೇಷತೆ ಏನು, ಅಥವಾ ನೀವು ಹುಡ್ಕೋದೇ ಬೇಕಾಗಿಲ್ಲ, 10 ಪೇಜು 20 ಪೇಜಲ್ಲಿ ಹೋಗಿ ನೋಡೋವಂಥದ್ದೇ ಬೇಕಾಗಿಲ್ಲ. ಅದೇ ನಿಮಗೆ step by step step by step ಏನೇನಿದೆ ಏನೇನಿಲ್ಲ ಅನ್ನೋದನ್ನ ಈಗ ನಾನು ಹೆಂಗೆ ನಿಮಗೆ ಹೇಳ್ತಾ ಇದ್ದೀನಿ ಅದೇ ರೀತಿ ಅದು ಡೇಟಾನ ಪ್ರಾಪರಾಗಿ ಕೊಡುತ್ತೆ. ChatGPT ಆಗಿರಲಿ, ಡೀಪ್ ಸೀಕ್ ಆಗಿರಲಿ, ಅಥವಾ ಮೆಟಾ, ಜೆಮಿನಿ ಯಾವ್ದಾದ್ರು ತಗೊಳ್ಳಿ.
ಹೌದು,
ಸೊ ಪ್ರತಿಯೊಂದು ಕೂಡ ಈಗ ಕಂಪ್ಲೀಟ್ ಚೇಂಜ್ ಆಗಿ ಒಬ್ಬ ಹ್ಯೂಮನ್ ಯಾವ ರೀತಿ ಹೇಳ್ಬೋದು ಅದನ್ನು ಅದು ಕೊಡೋಕ್ಕೆ ಅಷ್ಟು ಡೇಟಾನ ಅವ್ರಿಗೆ ಕೊಟ್ಟಿದ್ದಾರೆ. ಈಗ ನೋಡಿ, ನಾವೊಂದು ಸುಮ್ಮನೆ ಅಬ್ಸರ್ವ್ ಮಾಡ್ತಿದ್ದೆ, ಒಂದು ಇಲ್ಲ ಅಂದರೆ ಒಂದು 6-7 ವರ್ಷಗಳ ಹಿಂದೆ ಫೇಸ್ಬುಕ್ಕಲ್ಲಿ ಪಿಕ್ಚರ್ಸ್ ಹಾಕ್ಬಿಟ್ಟು ಸ್ವಲ್ಪ ನಮ್ಮ ನೆಟ್ವರ್ಕ್ ಡೌನ್ ಆದರೆ ಇಮೇಜಿನ ಲೋಡ್ ಆಗ್ತಿರ್ಲಿಲ್ಲ. ಆದರೆ ಆ ಇಮೇಜ್ನ ಟೆಕ್ಸ್ಟ್ ಇರ್ತಿತ್ತು, ಅದರಲ್ಲಿ ಏನಿರ್ತಿತ್ತು ಅಂದರೆ there are two humans, one tree, one ಇದು ಅಂತೇಳಿ ಬರ್ತಿತ್ತು. ನಾನು ಆಶ್ಚರ್ಯ ಆಗ್ತಿತ್ತು, ಇವರು ಇಮೇಜ್ನ ಯಾಕೆ ರೀಡ್ ಮಾಡ್ತಾ ಇದ್ದಾರೆ ಅಂತ. ಸೊ ಇದರ ಬೆಳವಣಿಗೆ ಆಲ್ರೆಡಿ 10 ವರ್ಷದ ಹಿಂದೆನೇ ನಡೀತಾ ಇದೆ. ಸೊ ಇವತ್ತಿನ ದಿನ ನೀವು ಹೋಗ್ಬಿಟ್ಟು ಒಂದು ಇಮೇಜ್ ಜನ್ರೇಟ್ ಮಾಡಬೇಕು ಅಂತ ಏನಾರ ನೀವು ಕೊಟ್ಟರೆ, a boy sitting on a boat on a lake ಅಂತ ಕೊಟ್ಟರೆ ಸಾವಿರಾರು ಲಕ್ಷಗಟ್ಟಲೆ ಫೋಟೋಸ್ ನಾವೇ ಹಾಕಿರೋದು ಈ ಕಂಪ್ನಿಗಳ ಹತ್ರ ಇದೆ.
ಎಲ್ಲ ಕಡೆಯಿಂದ ಬರುತ್ತೆ.
ಸೊ ಅದು ತೊಗೊಂಡು ಸ್ವಲ್ಪ ಮಾಡಿಫೈ ಮಾಡಿಬಿಟ್ಟು ಜನ್ರೇಟ್ ಮಾಡಿ ನಮ್ಗೆ ಹೆಂಗೆ ಬೇಕಂಗೆ, ಬೆಟ್ಟ ಬೇಕಾ, ಹಿಂದೆ ಆಕಾಶ ಬೇಕಾ, ಏನು ಬೇಕಾದ್ರೂ ಜನ್ರೇಟ್ ಮಾಡಿ ಕೊಡ್ತಾ ಇದೆ. ಸೊ ಇದು ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ನ ಟ್ರೈನಿಂಗ್ ಡೇಟಾ ಮೇಲೇ ನಡೆಯೋದು. ನಾವು ಏನು ಡೇಟಾ ಕೊಟ್ಟು ಟ್ರೈನ್ ಮಾಡಿರ್ತೀವಿ ಅದ್ರ ಬೇಸಿಸ್ ಮೇಲೆ ಈ ಸಿನಾರಿಯೋಗೆ ಹಿಂಗೆ, ಈ ಸಿನಾರಿಯೋಗೆ ಹಿಂಗೆ ಅಂತ ಹೇಳಿ ಕೊಡುತ್ತೆ. ಸೊ ಇದಾಯಿತು AI. So ಈಗ ಭಾಳಷ್ಟು ಇನ್ನೊಂದು ಚರ್ಚೆಯಲ್ಲಿರುವಂಥ ವಿಷಯ ಏನಂದರೆ, AIಯಿಂದ ನಮ್ಮ ಜಾಬು ಹೋಗುತ್ತಾ ಅನ್ನೋದು. ಸೊ ನಾವು ಈ ಒಂದು ವಿಡಿಯೋ ಮಾಡಬೇಕಾದ್ರೆ artificial intelligence ಎಲ್ಲರಿಗೂ ಗೊತ್ತಿರುತ್ತೆ ಒಂದಲ್ಲ ಒಂದು ರೀಸನ್ನಿಂದ, ಆದರೆ AI ನಿಜವಾಗ್ಲೂ ನಿಮ್ಮ ಕೆಲಸ ಕಿತ್ಕೊಳ್ಳುತ್ತಾ? ಇದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು?
ನಾನು ಅದೇ ಹೇಳೋಕ್ಕೂ ಮುಂಚೆ ಇನ್ನೊಂದು ಹೇಳ್ತೀನಿ ನಿಮಗೆ. ಈ AIಲಿ ಎರಡು ಥರ ಇದೆ. ಒಂದು ನ್ಯಾರೋ AI ಅಂತ ಹೇಳ್ತೀವಿ, ಇನ್ನೊಂದು ಜನರೇಟಿವ್ AI ಅಂತ ಹೇಳ್ತೀವಿ. ಸೊ ಈಗ ನ್ಯಾರೋ AI ಅಂದರೆ ಏನು ಅಂದರೆ, ನಾವು ಸ್ಟೆಪ್ 1 2 3 ಅಂತ ಹಾಕಿರ್ತೀವಿ ಅಂತ ಪ್ರೋಗ್ರಾಮಿಂಗ್ ಮಾಡಿರ್ತೀವಿ. ಇದು ಬಂದರೆ ಈ 1 2 3 ಫಾಲೋ ಮಾಡು ಅಂತ ಅದು ಅಷ್ಟೇ ಮಾಡುತ್ತೆ ಪ್ರೋಗ್ರಾಮಿಂಗ್. ಅದನ್ನು ನ್ಯಾರೋ AI ಅಂತ ಹೇಳ್ತೀವಿ. ಈಗೇನು ನಿಮ್ಮದು ಫೇಸ್ ಹಾಕಿದ್ರೆ ಅದು ಫೇಸ್ ನಿಮ್ಮದು ರೀಡ್ ಮಾಡಿ ಅನ್ಲಾಕ್ ಮಾಡುತ್ತೆ. ಅದೇ ನಾನು ಬಂದರೆ ಅದು ಅನ್ಲಾಕ್ ಮಾಡಲ್ಲ, ಆಯಿತಾ? ಅದೇ ನೀವು ಜನರೇಟಿವ್ AI ಅಂತ ಬಂದರೆ ಅದೇ ಹ್ಯೂಮನ್ ಥರ ಥಿಂಕ್ ಮಾಡುತ್ತೆ. ಹ್ಯೂಮನ್ ಥರ ಥಿಂಕ್ ಮಾಡುತ್ತೆ ಡೇಟಾಯಿಂದ. ಈಗ ಹೊಸ ಹೊಸ ಡೇಟಾ ನೀವು ಹಾಕ್ತಾ ಇದ್ರೆ ಅದೇ ಥಿಂಕ್ ಮಾಡುತ್ತೆ, ಅದೇ ಡಿಸಿಷನ್ ತೊಗೊಳುತ್ತೆ. ಫಾರ್ ಎಕ್ಸಾಂಪಲ್, ಈಗ ನೀವು ಇನ್ಸ್ಟಾಗ್ರಾಮ್ಸಲ್ಲಿ ಎಲ್ಲರೂ ರೀಲ್ಸ್ ನೋಡ್ತಾ ಇರ್ತಾರೆ. ಈಗ ರೀಲ್ಸ್ ನೋಡ್ತಾರೆ, ನೀವು ಬರೀ ಅಡುಗೆ ಬಗ್ಗೆನೇ ರೀಲ್ಸ್ ನೋಡ್ತಾರೆ, ನಿಮಗೆ ರೀಲ್ಸು ಸಾವಿರ ಅದನ್ನೇ ಫೀಡ್ ಮಾಡ್ತಾ ಇರುತ್ತೆ.
ಒಂದು ಸಾವಿರ ಕೊಡುತ್ತೆ. ಹೌದು ಹೌದು,
ನೀವು artificial intelligence ಬಗ್ಗೆ ರೀಲ್ಸ್ ನೋಡ್ತಾ ಇದ್ರೆ ಅದನ್ನೇ ಫೀಡ್ ಮಾಡ್ತಾ, ಅದಕ್ಕೆ ಹೇಗೆ ಗೊತ್ತಾಗ್ತದೆ? ಇದನ್ನೇನು ಜನರೇಟಿವ್ AI. ನೀವು ಏನು ಇನ್ಫಾರ್ಮೇಷನ್ ನೀವು ಮೊಬೈಲಲ್ಲಿ ಸರ್ಚ್ ಮಾಡ್ತಾ ಇದ್ದೀರಾ ಅದ್ರ ಮೇಲೆ ಅದು ಕಲ್ತ್ಕೋತಾ ಇದೆ.
ಅದು ಕಲ್ತ್ಕೊಂತಾ ಇದೆ ನಿಮ್ಮ ಬಗ್ಗೆ. ಹ್ಞೂ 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 ಹ್ಞೂ
ಸೊ ಅದು ತುಂಬ ಹ್ಯೂಮನ್ಗಿಂತ ತುಂಬ ಬೇಗ ಕಲ್ತ್ಕೊಳ್ಳುತ್ತೆ. ಇನ್ನೊಂದು ಎಕ್ಸಾಂಪಲ್ ಕೊಡ್ತೀನಿ. ಚೈನಾದಲ್ಲಿ ಒಂದು ಗೇಮ್ ಇದೆ ನಮ್ಮದು ಲೂಡೋ ಥರ. ಅದು toughest game in the world ಅಂತ. ತುಂಬ ಜನ ಅದನ್ನ ಆಡೋಕ್ಕೆ ಕಲ್ತ್ಕೊಂಡಿಲ್ಲ. ಅಂದರೆ ಆಡೋಕ್ಕೆ ಕಲ್ತ್ಕೊಂಡಿಲ್ಲ ಅಂದರೆ ಅಷ್ಟು ಟ್ರಿಕ್ಸ್ನ ಗೊತ್ತಿಲ್ಲ, ಅದನ್ನ ಹೇಗೆ ಏನೋ ಹೇಗೆ ಮಾಡಿ ವಿನ್ ಆಗಬೇಕು ಅಂತ.
ಹೆಂಗೆ ಮಾಡೋದು, ಆಡೋದು,
ಈ ಗೇಮ್ಗೆ ಒಂದು artificial intelligence ಪ್ರೋಗ್ರಾಮಿಂಗ್ ಮಾಡಿದ್ದಾರೆ. ಅದು ಈಗ ಆನ್ಲೈನಲ್ಲಿ ಎಷ್ಟೊಂದು ಜನ ಆಡ್ತಾರಲ್ಲ, ಎಕ್ಸ್ಪರ್ಟ್ಸು, ಚಾಂಪಿಯನ್ಸ್ ಎಲ್ಲ ಆಡ್ತಾ ಇರ್ತಾರೆ ಆನ್ಲೈನಲ್ಲಿ. ಅದ್ರ ಜೊತೆ AI ಆಡ್ತಾ ಇರುತ್ತೆ. ಆಡಿ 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 ಆ AI ಹೇಗಾಗಿದೆ ಅಂದರೆ ಅದು 3 ಕೋಟಿ ಟ್ರಿಕ್ಸ್ನ ಕಲ್ತ್ಕೊಂಡಿದೆ, 3 crores trick.
ಓಹೋ,
ಇದುವರೆಗೂ ಯಾವ ಚಾಂಪಿಯನ್ನು ಆ AI ಮೇಲೆ ಏನೋ ನೀವೇನಂತೀರ ವರ್ಚುವಲ್ ರೋಬೋಟಿಕ್, ಅದ್ರ ಮೇಲೆ ಯಾರು ಗೆಲ್ಲಕ್ಕೆ ಆಗ್ತಾ ಇಲ್ಲ ಅಂತ. ಯಾಕಂದ್ರೆ ಹ್ಯೂಮನ್ ಮೈಂಡಲ್ಲಿ 3 crores ಟ್ರಿಕ್ಸ್ನ ಇಮ್ಯಾಜಿನು ಮಾಡ್ಕೊಳಕ್ಕಾಗಲ್ಲ. ಸೊ ಅದು ಹೋಗ್ತಾ ಇದೆ. ಸೊ ಇಷ್ಟು ಮಟ್ಟಿಗೆ AI ಮುಂದೆ ಹೊರಿತಾ ಇದೆ. ಈಗ ನೀವು ಒಳ್ಳೆ ಕ್ವಶನ್ ಕೇಳಿದ್ರೆ, ಇದರಿಂದ ಜಾಬ್ ಹೋಗುತ್ತಾ ಹೋಗಲ್ವಾ ಅಂತ. ಸಿಂಪಲ್ ಎಕ್ಸಾಂಪಲ್ ಕೊಡ್ತೀನಿ. ನೀವು ಡಿಜಿಟಲಿ ಅಪ್ಗ್ರೇಡ್ ಆಗ್ತಾ ಹೋದ್ರೆ ನಿಮ್ಮ ಜಾಬ್ ಸೇಫ್ ಆಗೇ ಇರುತ್ತೆ. ನೀವು ಯಾವಾಗ ಔಟ್ಡೇಟ್ ಆಗ್ತೀರಾ, ಆಬ್ವಿಯಸ್ಲಿ ಪ್ರಾಬ್ಲಮ್ ಆಗುತ್ತೆ. ಇದು ಈ ಬ್ಯಾಂಕಿಂಗ್ ಸೆಕ್ಟರಲ್ಲಿ ಡಿಜಿಟಲೈಸೇಷನ್ ಆದಾಗ I think ಇದೇ ಥರ ಬಜ್ ಇತ್ತು ಅನ್ಸುತ್ತೆ.
ನಾವು ನೋಡಿದ್ದೀವಿ ಬ್ಯಾಂಕ್ಗಳಲ್ಲಿ. ಹೌದು ಹೌದು
ಯಾರ್ಯಾರಿಗೆ ಆ ಕಂಪ್ಯೂಟರ್ ನಾಲೆಜ್ ಇರಲಿಲ್ಲ, ಅಡಾಪ್ಟ್ ಮಾಡ್ಕೊಳಕ್ಕಾಗಲಿಲ್ಲ, ತುಂಬ ಜನ VRS ತಗೊಂಡ್ರು. ನಾವೀಗ ಮೈಸೂರಲ್ಲಿದ್ದೀವಿ. ಮೈಸೂರ್ಲು ಹೇಳ್ತಾರೆ, ಯಾವಾಗ ಅರಮನೆ ಮುಂದೆ ಆಟೋಗಳು ಬಂದು ನಿಂತ್ಕೊಳ್ಳೋಕೆ ಶುರು ಮಾಡೋರು, ಜಟ್ಕಾ ಸ್ಟ್ಯಾಂಡ್ ಅವರೆಲ್ಲ ಫುಲ್ ಸ್ಟ್ರೈಕ್ ಮಾಡ್ತಾ ಇದ್ರಂತೆ ಅವಾಗ. ಯಾಕೆ ಅಂದರೆ ಅದು ನಮ್ಮ ಜಾಬ್ನ ಕಿತ್ಕೊಳ್ಳುತ್ತೆ ಅಂತ. ಬಟ್ ಏನು ಯೋಚನೆ ಮಾಡಲ್ಲ ಅಂದರೆ, ನಾವು ಈ ಗಾಡಿ ಬಿಟ್ಟು ಆಟೋನು ಓಡಿಸ್ಬೋದು ಅಂತ ಯೋಚನೆ ಮಾಡಲ್ಲ. ನಾನು ಲೆಕ್ಚರ್ ಬರೆಯೋದು ಬಿಟ್ಟು ನಾನು ಕಂಪ್ಯೂಟರ್ ಕಲಿಬೋದು, ಒಂದು ಸ್ವಲ್ಪ ದಿನ ಟೈಮ್ ತೊಗೋಬೋದು, ಬಟ್ ಆ ಓಪನ್ನೆಸ್ ಇರಬೇಕು. ಸೊ ನಾನೇನು ಹೇಳ್ತೀನಿ ಅಂದರೆ, ನೀವು ಏನ ಕಲ್ತ್ಕೊಳ್ಳಿ. ಏನಂದ್ರೆ ನೀವು ಕೋಡಿಂಗೇ ಮಾಡಬೇಕು ಅಂತಲ್ಲ, ಅದು ಹೆಂಗೆ ವರ್ಕ್ ಆಗುತ್ತೆ ಅಂತ ಕಲ್ತ್ಕೊಳ್ಳಿ. ಆಬ್ವಿಯಸ್ಲಿ ಹ್ಯೂಮನ್ ಬೇಕೇ ಬೇಕು ಕೆಲಸ ಮಾಡೋಕ್ಕೆ. ಸರ್ಟನ್ ಪರ್ಸೆಂಟೇಜ್ ರಿಡಕ್ಷನ್ ಆಗ್ಬೋದು, ಬಟ್ ನೀವು ನಿಮ್ಮನ್ನ ಟೆಕ್ನಿಕಲಿ ಅಪ್ಗ್ರೇಡ್ ಮಾಡ್ಕೊಂಡ್ರೆ I don't think ಇದು ಕಂಪ್ಲೀಟ್ 100% ಜಾಬ್ನ ಎರಾಡಿಕೇಟ್ ಮಾಡುತ್ತೆ ಅಂತ.
ಇಲ್ಲ, ನೀವು ಒಳ್ಳೆ ಪಾಯಿಂಟ್ ಹೇಳಿದ್ರಿ. ನೋಡಿ, ಅನಾಲಜಿ ಏನಂದರೆ ಆಟೋ ಬಂತು, ಸೊ ಜಟ್ಕಾ ಗಾಡಿಯವರು ಭಯಪಟ್ಟರು. ಆದರೆ ಏನಂದರೆ ಈಗ ನೀವು ಟಾಂಗಾನಲ್ಲಿ ಎಷ್ಟು ದೂರ ಹೋಗ್ಬೋದು, ಈಗ ಲಾರ್ಜ್ ಡಿಸ್ಟೆನ್ಸ್ ಕವರ್ ಮಾಡಬೇಕಂದ್ರೆ ಆ ಒಂದು ಆ್ಯಂಗಲಲ್ಲಿ ಬೆನಿಫಿಷಿಯಲ್ ಆಗಿತ್ತು ಆಟೋ.
ಹೌದು
ಸೊ ಅದು ವಿನ್ ಆಯಿತು.
ಹೌದು
ಸೊ ಟಾಂಗಾನೂ ಇದೆ, ಈಗಲೂ ಇದೆ, ಬಟ್ ಅದು ಜಸ್ಟ್ ಫಾರ್ ಒಂದು ಎಕ್ಸ್ಪೀರಿಯನ್ಸ್ ರೈಡ್ಗೋಸ್ಕರ ಆಗೋಯ್ತು.
ಹೌದು
ಸೊ ಇದೇ ರೀತಿಯೇ artificial intelligence ಕೂಡ.
ಹೌದು
ಸೊ ಬರ್ತಾ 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 ಏನಂದರೆ ಕಂಪ್ಲೀಟ್ ಜಗತ್ತು ಚೇಂಜ್ ಆಗ್ತಾನೆ ಇರುತ್ತೆ ವರ್ಷದಿಂದ ವರ್ಷಕ್ಕೆ. ಸ್ವಲ್ಪ ವರ್ಷಗಳ ಹಿಂದೆ ಕ್ಲೌಡ್ ಕಂಪ್ಯೂಟಿಂಗ್ ಅಥವಾ ಕ್ಲೌಡ್ ಟೆಕ್ನಾಲಜಿ ತುಂಬಾ ಬಜಲ್ಲಿತ್ತು.
ಹೌದು
ಎಲ್ಲ ಕಂಪ್ನಿಗಳು ಏ ಕ್ಲೌಡ್ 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 ಅಂತಿದ್ರು. ಅದಕ್ಕಿಂತ ಮುಂಚೆ ಆಟೋಮೇಷನ್ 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 ಅಂತ ಇದ್ರು. ಸೊ ಅದು ಅದರದ್ದೇ ಆದ ಪ್ರೋಸ್ ಆ್ಯಂಡ್ ಕಾನ್ಸ್ ಇರುತ್ತೆ. ಸೊ ನಮಗೆ ಎಷ್ಟು ಬೇಕೋ ಅಷ್ಟನ್ನು ನಾವು ಕಂಪ್ನಿಗೆ ಇನ್ವಾಲ್ವ್ ಮಾಡ್ಕೊಬೇಕು ಅಥವಾ ಇನ್ಕ್ಲೂಡ್ ಮಾಡ್ಕೊಬೇಕು. ಈಗ ನೋಡಿ, AI ಇಟ್ಕೊಂಡು ನಾವು ಒಂದು ಇಮೇಜ್ ಜನ್ರೇಷನ್, ಒಂದು ಇಮೇಜ್ ಎಡಿಟಿಂಗ್, ನಾನೇ ಎಷ್ಟೋ ನಮ್ಮ ಯೂಟ್ಯೂಬ್ ತಮ್ನೇಲ್ಗೆ ಹುಡುಕ್ತೀನಲ್ಲ, ನನಗೆ ಹೆಂಗೆ ಬೇಕಂಗೆ 2 ನಿಮಿಷದಲ್ಲಿ ನಿಂಗೆ ಕೊಟ್ಬಿಡುತ್ತೆ. ಅದೇ ಕೆಲಸ ನಾನು ಫೋಟೋಶಾಪಲ್ಲಿ ಕುತ್ಕೊಂಡು ಮಾಡಬೇಕಂದ್ರೆ it will take some amount of time. So ನನಗೆ ಕೊಡ್ತಿದ್ದಂಗೆ ಬಂದ್ಬಿಡ್ತು, ಯಾಕಂದರೆ ಅಷ್ಟು ಸಲ ರಿಪಿಟೇಟಿವ್ ಟಾಸ್ಕ್ನ ಅದು ಆಟೋಮೇಟ್ ಮಾಡಿಬಿಟ್ಟಿದೆ. ಮತ್ತು ಅದು ಗೊತ್ತು ಹೆಂಗೆ ಕೊಟ್ಟರೆ ಜನಕ್ಕೆ ಯಾವ ಥರ ಎಡಿಟಿಂಗ್ ಮಾಡಿದ್ರೆ ಸರಿಗಿರುತ್ತೆ ಅನ್ನೋದನ್ನ ಅದು ಕಲ್ತ್ಕೊತಾನೆ ಇರುತ್ತೆ. ಸೊ ಈಗ ನೀವು ಇದ್ರ ಬಗ್ಗೆ ಹೇಳಿದ್ರಿ, ಲೈಕ್ ಅದು ಕಲ್ತ್ಕೊತಾ ಹೋಗುತ್ತೆ ಟ್ರೈನಿಂಗ್ ಆದಮೇಲೆ ಒಂದಾದ್ಮೇಲೆ ಒಂದು ಅಂತ ಹೇಳಿ. ಸೊ ಈ ಒಂದು ಆ್ಯಂಗಲಲ್ಲಿ ನೋಡಬೇಕಾದ್ರೆ ಈಗಿನ ಜಾಬ್ಸ್ ಅಂದರೆ ಯಾವ ಟೆಕ್ ಸೆಕ್ಟರಲ್ಲಿ ಇದು ತುಂಬ ಸ್ವಲ್ಪ ಇಂಪ್ಯಾಕ್ಟ್ ಆಗ್ತಾ ಇದೆ ಅಂತ. ಈಗ ಫಾರ್ ಎಕ್ಸಾಂಪಲ್ ನಾವು PPT use ಮಾಡ್ತೀವಿ, ಮೈಕ್ರೋಸಾಫ್ಟ್ PPT. So ನಾವು ಕೆಲವೊಂದು ಕಂಪ್ನಿಗಳ ಒಂದು ಇದನ್ನು ನೋಡ್ತಾ ಇದ್ದೆ, ಅಂದರೆ It's a outdated one, Microsoft PPT use ಮಾಡೋದು ಅಂತೇಳಿ ನೀವು ಕುತ್ಕೊಂಡು ಅದನ್ನು ಟೈಪ್ ಮಾಡಿ ಮಾಡೋದು. So generating through AI is the new cool ಅಂತ.
ಹೌದು.
ಸೊ ಈ ರೀತಿಯ ಒಂದು ಇದರಲ್ಲಿ ನಿಮ್ಗೆ ಗೊತ್ತಿರೋ ಹಂಗೆ ಎಲ್ಲೆಲ್ಲಿ ಇಂಪ್ಯಾಕ್ಟ್ ಆಗ್ತಾ ಇದೆ ಅಂತ.
ಸೊ artificial intelligence ನಿಮಗೆ ಎಲ್ಲ ಕಡೆ ಇಂಪ್ಲಿಮೆಂಟ್ ಮಾಡ್ಬೋದು. ಈಗ ಮೊದಲು ನಿಮಗೆ ಟೆಲಿಕಾಲರ್ಸ್ ಇರ್ತದೆ. ನಿಮ್ಗೆ ಏನಾದರೂ ಈಗ ಬೇರೆ ಕಂಪ್ನಿಗೆ ಕಾಲ್ ಮಾಡಿ ನಿಮಗೆ ಹೆಲ್ಪ್ ಬೇಕು ಅಂದರೆ ಸಪೋರ್ಟ್ ಮಾಡೋರು, ನೀವು ಕಾಲ್ ಮಾಡ್ತಾರೆ, ಅಲ್ಲಿಂದ ಟೆಲಿ ಕಾಲಿಂಗ್ ಅವ್ರು ಯಾರು ಇರ್ತೀರೋ ಅವ್ರು ಪಿಕಪ್ ಮಾಡ್ತಾರೋ, ನಿಮ್ಮ ಪ್ರಾಬ್ಲಮ್ ಏನು, ಅದಕ್ಕೆ ಆನ್ಸರ್ ಕೊಡ್ತಾರೆ. ಈಗ ನೀವು ನೋಡಿದ್ರೆ ಎಲ್ಲ ಕಡೆ artificial intelligence ಇದೆ. ಈಗ ನೀವು ಸಪೋರ್ಟ್ ಅಂತ ಹೋಗಿ ಟೈಪ್ ಮಾಡಿದ್ರೆ ಅದು ಆನ್ಸರ್ ಇಮಿಡಿಯೇಟ್ ಆಗಿ ಕೊಡುತ್ತೆ. ಅಲ್ಲಿ ಯಾರು ಟೈಪ್ ಮಾಡಿ ವಾಪಸ್ ಕೊಡ್ತಾ ಇಲ್ಲ. ಅದು ಜನರೇಟಿವ್ artificial intelligence ಕಂಪ್ಯೂಟರೇ ನಿಮಗೆ ಟೈಪ್ ಮಾಡಿ ಪ್ರೋಗ್ರಾಮ್ ಕೊಡ್ತಾ ಇದೆ. ಸೊ ನಿಮಗೆ ಡಿಪೆಂಡೆನ್ಸಿ ಇಲ್ಲ. ಏನಾದ್ರೆ ಈಗ ನೀವು ಮಧ್ಯರಾತ್ರಿ ಕೂತ್ಕೊಂಡು ಟೈಪ್ ಮಾಡೋರು ನಿಮ್ಗೆ ಆನ್ಸರ್ ಸಿಗುತ್ತೆ. ಅಲ್ಲಿ ಯಾರೋ ಒಬ್ರು ಹ್ಯೂಮನ್ ಮಧ್ಯರಾತ್ರಿ ಕೂತ್ಕೋಬೇಕು ಅನ್ನೋದಿಲ್ಲ ಒಂದು. ಇನ್ನೊಂದು, ಈಗ ಯಾವುದೇ ಒಂದು ಆಪರೇಷನ್ಸ್ ತಗೊಳ್ಳಿ, ಎಸ್ಪೆಷಲಿ ಆಪರೇಷನ್ಸ್ ಎಲ್ಲ ಹೇಗಿರುತ್ತೆ ಅಂದರೆ ರಿಪಿಟೇಟಿವ್ ವರ್ಕ್ ಇರುತ್ತೆ. ನಾನು ನಿಮ್ಗೆ ಅವತ್ತು ಹೇಳ್ತಾ ಇದ್ದೆ, ಅಮೆಜಾನ್ನಲ್ಲಿ ಆರ್ಡರ್ ಬರುತ್ತೆ, ಆರ್ಡರ್ ಏನೋ ಎಂಟರ್ ಮಾಡ್ತಾರೆ, ಬುಕ್ ಮಾಡ್ತಾರೆ, ಡೆಲಿವರಿ ಮಾಡ್ತಾರೆ. ಇದು ರಿಪಿಟೇಟಿವ್ ಇದ್ದಾಗ ಅದನ್ನು ಕಂಪ್ಯೂಟರ್ ಪ್ರೋಗ್ರಾಮಿಂಗ್ ಮಾಡ್ಬಿಡ್ಬೋದು. artificial intelligence ಏನು ಮಾಡುತ್ತೆ ಅಂದರೆ ಈ ಸ್ಟೆಪ್ 1 ಕಂಪ್ಲೀಟ್ ಆಗ್ತಿದಂಗೆ ಸ್ಟೆಪ್ 2, 3, 4 ಅದೇ ಕಂಪ್ಲೀಟ್ ಮಾಡಿಬಿಡುತ್ತೆ. ಸೊ ಈ ಆಪ್ರೇಷನ್ಸ್ನ ತುಂಬ ಬೇಗ ಆಟೋಮೇಟ್ ಮಾಡ್ಬೋದು. ಆಪ್ರೇಷನ್ಸ್ ನಿಮ್ಮದು ಯಾವಾಗ ತುಂಬ ಸ್ಟ್ರೀಮ್ಲೈನ್ ಆಗಿದೆ, ರಿಪಿಟೇಟಿವ್ ಆಗಿದೆ, ಅದನ್ನು ಆಟೋಮೇಟ್ ಮಾಡ್ಬೋದು. ಅಲ್ಲಿ ಎಫಿಷಿಯನ್ಸಿ ಬ್ರಿಂಗ್ ಮಾಡ್ಬೋದು. IT ಸೆಕ್ಟರಲ್ಲಿ ತುಂಬ ಇಂಪ್ಯಾಕ್ಟ್ ಆಗುತ್ತೆ artificial intelligence. ಹಾಗೆ ಬ್ಯಾಂಕಿಂಗ್ ಸೆಕ್ಟರ್, ಎಲ್ಲ ಸೆಕ್ಟರ್ಲ್ಲೂ artificial intelligence ತರ್ಬೋದು.
ಈಗ ನಾನು ಹೆಲ್ತ್ ಕೇರಲ್ಲಿ ಇರೋದ್ರಿಂದ ನನಗೆ ಹೆಲ್ತ್ ಕೇರಲ್ಲಿ ಎಲ್ಲೆಲ್ಲಿ ಇದು ಇಂಪ್ಲಿಮೆಂಟ್ ಆಗ್ತಿದೆ ಅನ್ನೋದ್ರ ಬಗ್ಗೆ ಸ್ವಲ್ಪ ವಾರಗಳಿಂದ ನೋಡ್ತಾ ಇದ್ದೆ ನಾನು. ಸೊ ಈಗ ನೀವು ಪೇಷಂಟ್ ಡೇಟಾ ಅನ್ನೋದು ಲೈಕ್ ಹಿಪ್ಪಾ ಎಷ್ಟೊಂದು ಏನೇನೋ ಇದೆ ರೂಲ್ಸ್. ಸೊ ಅದನ್ನು ಔಟ್ಸೈಡ್ ಕೊಡೋದಕ್ಕಾಗೋದಿಲ್ಲ, ಅಂದರೆ ಐಡೆಂಟಿಫೈಯಬಲ್ ಡೇಟಾ ಕೊಡೋಕ್ಕಾಗಲ್ಲ.
ಕರೆಕ್ಟ್.
ಆದರೆ ಕ್ಲಿನಿಕಲ್ ಇದ್ರ ಪ್ರಕಾರ ಪ್ರಾಸೆಸ್ಗೋಸ್ಕರ ಸಾವಿರಾರು ಜನ, ಲಕ್ಷಾಂತರ ಜನರ ಡೇಟಾವನ್ನು ತಗೊಂಡು ಪ್ರೆಡಿಕ್ಷನನ್ನು ಮಾಡ್ತಾ ಇದ್ದಾರೆ ಈಗ ಡಿಜಿಟಲ್ ಇದರಲ್ಲಿ. ಸೊ ಪೇಷಂಟ್ಗೆ ಏನಾಗ್ಬೋದು ನೆಕ್ಸ್ಟು, ಅಥವಾ ಏನು ಕೊಟ್ಟರೆ ಏನಾಗುತ್ತೆ. ಸೊ ಈ ರೀತಿಯ ಒಂದು ಇದು ಮತ್ತು DNA analysis ಮಾಡೋದ್ರಲ್ಲಿ AI ಬರ್ತಾ ಇದೆ. ಸೊ ಇಷ್ಟು ವರ್ಷಗಳ ಕಾಲ ನಮ್ಮ ಕಾಂಪ್ಯೂಟಿಂಗಲ್ಲಿ ಮಾಮೂಲಿ ಕಂಪ್ಯೂಟರ್ಸಲ್ಲಿ ಮಾಡೋಕ್ಕಾಗ್ತಾ ಇರಲಿಲ್ಲ. ಸೊ ಈಗ AI ಇರೋದ್ರಿಂದ, ಹೊಸ ಹೊಸ ಒಂದು ಚಿಪ್ಗಳು ಬರ್ತಾ ಇರೋದ್ರಿಂದ, ಮತ್ತು ಹೊಸ ಹೊಸ ಟ್ರೈನಿಂಗ್ ಮೆಥಡ್ ಅಲ್ಗಾರಿದಮ್ಸ್ ಬಂದಿರೋದ್ರಿಂದ, ಸೊ ಈ ಒಂದು ಆ್ಯಂಗಲಲ್ಲಿ ಹೆಲ್ತ್ ಕೇರ್ ಸೆಕ್ಟರಲ್ಲಿ ಬಹಳ ಬಹಳ ಅಂದರೆ ಬಹಳ AI implementation ಆಗ್ತಾ ಇದೆ, which is really good. ಅದೇ ರೀತಿ ನಾವು ಕಾನ್ಸ್ ಅಂತ ನೋಡೋಕೆ ಹೋದರೆ AI ಇದು, ಸೊ ಈಗ RSA tokens ಅಂತೆಲ್ಲ ನಾವು ಯೂಸ್ ಮಾಡ್ತಿರ್ತೀವಿ ಲಾಗಿನ್ ಆಗೋಕ್ಕೆ, ಇದಾಗೋಕ್ಕೆ, ಕೋಡ್ಗಳು ಬರ್ತಾ ಇರುತ್ತೆ. ಇದನ್ನೆಲ್ಲ ಒಂದು ಕಾಂಪ್ಲೆಕ್ಸ್ ಮ್ಯಾಥಮೆಟಿಕಲ್ ಈಕ್ವೇಷನ್ ಹಾಕ್ಬಿಟ್ಟು ಅದರಿಂದ ಬರೋ ಡೇಟಾನ ಇಟ್ಕೊಂಡು ಅವರು ಕೋಡ್ ಮಾಡಿ ಒಂದಷ್ಟು ನಂಬರ್ಸನ್ನು ಕೊಟ್ಟು ಎನ್ಕ್ರಿಪ್ಟ್ ಮಾಡ್ತಾಯಿದ್ರು.
ಹೌದು.
ಸೊ ಈ ಒಂದು ಆ್ಯಂಗಲಲ್ಲಿ ಈಗ AI ಇರೋದ್ರಿಂದ ಆಲ್ರೆಡಿ ಅದಕ್ಕೆ ಏನೇ ಕೊಟ್ಟರು ಕೂಡ 2 ನಿಮಿಷ ಪಟ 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 ಅಂತೇಳಿ ಕ್ಯಾಲ್ಕುಲೇಟ್ ಮಾಡಿ ಅದನ್ನ ಬ್ರೇಕ್ ಮಾಡ್ತಾ ಇದೆ. ಸೊ ಇದು ನೆಕ್ಸ್ಟ್ ಡಿಸ್ರಪ್ಷನ್ ಆಗ್ತಾ ಇದೆ, ಆಲ್ರೆಡಿ ಆಗಿದೆ.
ಸೊ ಇದನ್ನೂ ಓವರ್ಟೇಕ್ ಮಾಡೋದಕ್ಕೆ ಅಂತೇಳಿ ಭಾಳಷ್ಟು ಹೊಸ ಹೊಸ ಒಂದು ಎನ್ಕ್ರಿಪ್ಷನ್ ಟೆಕ್ನಾಲಜಿಗಳು ಕೂಡ ಬರ್ತಾ ಇದೆ. ಸೊ ಇದು ನಮಗೆ ಅಂದರೆ ನಾವು ಜನಸಾಮಾನ್ಯರಿಗೆ ನಮಗೆ ಇಂಪ್ಯಾಕ್ಟ್ ಆಗುತ್ತೆ. ಒಂದಲ್ಲ ಒಂದಿನ ಹ್ಯಾಕ್ ಆಗ್ಬೋದು, ನಮ್ಮ ಸಿಸ್ಟಮ್ಸ್ ಹ್ಯಾಕ್ ಆಗ್ಬೋದು, ಪಿಕ್ಚರ್ಸ್ ಇದಾಗ ಹ್ಯಾಕ್ ಆಗ್ಬೋದು, ಅಕೌಂಟ್ಸ್ ಹ್ಯಾಕ್ ಆಗ್ಬೋದು. ಆದರೆ at the end of the day ಒಂದು ಪ್ರಾಬ್ಲಮ್ ಬಂದಿದೆ ಅಂತ ಹೇಳಿದ್ರೆ ಅದ್ರ ಸೊಲ್ಯೂಷನ್ ಕೂಡ ನಮ್ಮ ಮಹಾಭಾರತ ಭಗವದ್ಗೀತೆಯ ಪ್ರಕಾರ ಪ್ರಾಬ್ಲಮ್ ಆ್ಯಂಡ್ ಸೊಲ್ಯೂಷನ್ ಎರಡು ಒಟ್ಟಿಗೆ ಹುಟ್ಟುತ್ತೆ. ಸೊ ನಾವು ಆ ಒಂದು ಸೊಲ್ಯೂಷನ್ನ ಹುಡುಕೋದ್ರ ಕಡೆಗೆ ನಮ್ಮ ಒಂದು ಇದನ್ನ ಸಾಕಬೇಕು. ಸೊ AI ಅಂದ ತಕ್ಷಣ ಯಾರು ಭಯ ಪಟ್ಕೊಳ್ಳುವಂಥ ನೆಸೆಸಿಟಿ ಇಲ್ಲ. ಆಲ್ರೆಡಿ ನಾವು ಅದನ್ನು ನಮ್ಮ ಜೀವನದಲ್ಲಿ ಮಾಡ್ತಾ ಇದ್ದೀವಿ, ಯೂಸ್ ಮಾಡ್ತಾ ಇದ್ದೀವಿ ಎಷ್ಟೋ ವರ್ಷಗಳಿಂದ. ಈಗ ಅದು ಬಸ್ವರ್ಡ್ ಆಗಿ ಬಂದಿದೆ, ಕೆಲವೊಂದು ಕೂಲ್ ಫೀಚರ್ಸ್ ಬಂದಿರೋದಕ್ಕೆ.
ಸಿ, artificial intelligence ಆಗಲಿ ಯಾವುದೇ ಟೆಕ್ನಾಲಜಿ ಆಗಲಿ ಎರಡರಲ್ಲೂ ಪ್ರೋಸ್ ಮತ್ತು ಕಾನ್ಸ್ ಇರುತ್ತೆ.
ಹೌದು
ಅದನ್ನು ನಾವು ಹೇಗೆ ಯೂಸ್ ಮಾಡ್ಕೋತೀವಿ, ಒಳ್ಳೇದಕ್ಕೆ ಯೂಸ್ ಮಾಡ್ಕೋತೀವ ಇಲ್ಲ ಕೆಟ್ಟದಕ್ಕೆ ಯೂಸ್ ಮಾಡ್ಕೋತೀವೋ ಅದು ನಮಗೆ ಬಿಟ್ಟಿದೆ. ಈಗ ನಿಮಗೆ ಚಾಕು ತಗೊಂಡ್ರೆ ಅದೇ ಹೆಂಗಸು ಕೈಗೆ ಸಿಕ್ಕಿದ್ರೆ ತರಕಾರಿ ಕಟ್ ಮಾಡೋಕೆ ಇಟ್ಕೋತಾರೆ, ಕಳ್ಳನ ಕೈಗೆ ಸಿಕ್ಕಿದ್ರೆ ದರೋಡೆ ಮಾಡೋಕೆ ಇಟ್ಕೋತಾನೆ. ಸೊ ಅದೇ ಥರ artificial intelligence ನಿಮಗೆ ತುಂಬ ಆಟೋಮೇಟ್ ಮಾಡಿ ಎಫಿಷಿಯನ್ಸಿ ಬ್ರಿಂಗ್ ಮಾಡಿ ನಮ್ಮ ಲೈಫ್ನ ಈಸಿ ಮಾಡೋದಕ್ಕೂ ಯೂಸ್ ಮಾಡ್ಕೋಬೋದು.
ಹೌದು
ನೀವು ಹೇಳೋ ಪ್ರಕಾರ ಹ್ಯಾಕ್ ಮಾಡಿ ಇಲ್ಲ ಯಾವ್ದಾದ್ರು ಡೇಟಾ ಸ್ಟೀಲ್ ಮಾಡಿ ಬೇರೆ ಆ್ಯಕ್ಟಿವಿಟೀಸ್ಗೆ ಯೂಸ್ ಮಾಡ್ಬೋದು. ಈಗ ನಮ್ಮ ಲೆವೆಲಲ್ಲಿ ನೀವು ನೋಡಿದ್ರೆ ಯಾರೋ ಒಬ್ಬ ಹ್ಯೂಮನ್ ಕೂತ್ಕೊಂಡು ಬ್ಯಾಂಕಿಂಗ್ ಹ್ಯಾಕ್ ಡೇಟಾ ಹ್ಯಾಕ್ ಮಾಡಿ ನಿಮಗೆ ಗೊತ್ತಾಗ್ದಿದ್ದಂಗೆ ನಿಮ್ಮ ಅಕೌಂಟಿಂದ ದುಡ್ಡು ತಗೋತಾರೆ.
ಹೌದು
ಅದನ್ನೇ ನಮಗೆ ಸ್ಟಾಪ್ ಮಾಡೋಕ್ಕಾಗ್ತಾಯಿಲ್ಲ ಅಂದರೆ ಇನ್ನು AI start ಮಾಡಿದ್ರೆ ನಮಗೆ ಅದನ್ನು <laughs> ಐಡೆಂಟಿಫೈ ಮಾಡೋಕ್ಕೂ ಆಗಲ್ಲ ನೀವು ಪ್ರಾಪರ್ ಸೆಕ್ಯೂರಿಟಿ ಇಲ್ಲ ಅಂದರೆ.
ಹೌದು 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 ಹೌದು.
ಸೊ ಪ್ರೋಸ್ ಆ್ಯಂಡ್ ಕಾನ್ಸ್ ಎರಡೂ ಇದೆ. ಅದಕ್ಕೆ ನಾವು ಯಾಕೆ ಏನೋ ಪ್ರಾಪರಾಗಿ ಸೆಕ್ಯೂರಿಟಿನ ಇಂಪ್ಲಿಮೆಂಟ್ ಮಾಡ್ತೀವಿ ಅದು ತುಂಬ ಇಂಪಾರ್ಟೆಂಟ್ ಆಗುತ್ತೆ.
ಮತ್ತು ಈ ಒಂದು ವಿಡಿಯೋ ಕೊನೆಯಲ್ಲಿ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ ಒಂದು, ಈಗ ಯಾವ ರೀತಿ ನಾವು ಮೆಟಾದವ್ರದ AIನಲ್ಲಿ ಅಥವಾ ಬೇರೆ ChatGPT ಆಗಲಿ ಬೇರೆ ಬೇರೆ ಕಂಪ್ನಿಗಳ AIನಲ್ಲಿ ಒಂದು ಇದನ್ನು ಅಬ್ಸರ್ವ್ ಮಾಡಿದ್ದೇನೆಂದರೆ, ನೀವು ಕೂಡ ಟೆಸ್ಟ್ ಮಾಡಿ ನೋಡ್ಬೋದು. ಇಂಡಿಯನ್ ಸ್ಟೂಡೆಂಟ್ಸ್ ಅಂತ ಜಸ್ಟ್ ಕೊಡಿ ನೀವು, ನಿಮಗೆ ರಿಯಲ್ ಪಿಕ್ಚರ್ಸ್ ಕೊಡುತ್ತೆ. ಅದು ನೀವು ಐಡೆಂಟಿಫೈ ಅಂದರೆ ನೀವು ಡಿಫ್ರೆನ್ಸೇ ಮಾಡೋಕ್ಕಾಗಲ್ಲ, ಅಷ್ಟು ರಿಯಲ್ ಆಗಿ ಫೋಟೋಗಳು ಇರ್ತವೆ. ಅಂದರೆ ಅದು ಆಲ್ರೆಡಿ ನಮ್ಮದೇ ಡೇಟಾ ನಾವೇ ಹಾಕಿರೋ ಫೇಸ್ಬುಕ್ಕಲ್ಲಿ ಇನ್ಸ್ಟಾಗ್ರಾಮಲ್ಲಿ ಹಾಕಿರೋ ಡೇಟಾನೇ ತೊಗೊಂಡು ಅದು ಟ್ರೈನ್ ಮಾಡಿಕೊಂಡು ಅದು ಜನ್ರೇಟ್ ಮಾಡ್ತಾ ಇದೆ. ಇಂಡಿಯನ್ಸ್ ಅಂದರೆ ಈ ರೀತಿ ಫೀಚರ್ಸ್ ಇರುತ್ತೆ, ಮುಖ ಹಿಂಗಿರುತ್ತೆ ಅಂತೇಳಿ. ಸೊ ಆದಷ್ಟು ನಿಮ್ಮ ಒಂದು ಡೇಟಾ ಪ್ರೈವಸಿ ಮತ್ತು ಇದರ ಬಗ್ಗೆ ಗಮನ ಇರಲಿ. ಸುಮ್ಮನೆ ಏನಂದ್ರಂಗೆ ಎಲ್ಲಂದ್ರಲ್ಲೇ ಪಾಸ್ವರ್ಡ್ಸ್ಗಳನ್ನ ಹಾಕೋದು, ಅಥವಾ ಈಗ ನೀವು ಗೂಗಲಲ್ಲಿ ಇನ್ನೊಂದು ಜಿಮೇಲಲ್ಲಿ ಒಂದಿದೆ, ಡಾರ್ಕ್ ವೆಬ್ಬಲ್ಲಿ ನಿಮ್ಮ ಪಾಸ್ವರ್ಡ್ ಇದೆಯಾ ಅಂತೇಳಿ. ಸೊ ಈಗ 2 ಫ್ಯಾಕ್ಟರ್ ಅಥೆಂಟಿಕೇಷನ್ ಯಾರು ಮಾಡ್ಕೊಂಡಿರೋದಿಲ್ಲ, ಅಂದರೆ ಒಂದು OTP ಬರೋ ಥರ ಪಾಸ್ವರ್ಡು.
ಹೌದೌದು,
ಸೊ ನನ್ನದೇ ಪಾಸ್ವರ್ಡ್ಸು ಡಾರ್ಕ್ ವೆಬ್ಬಲ್ಲಿ ಎಷ್ಟೊಂದು ಅಕೌಂಟ್ಸಲ್ಲಿ ಇರೋದನ್ನ ನಾನು ನೋಡಿದೆ, ನನಗೆ ಶಾಕ್ ಆಗೋಯ್ತು ಪೂರ್ತಿ. ಇಮ್ಮಿಡಿಯೇಟಾಗಿ ನಾನು ಎಲ್ಲನೂ ಚೇಂಜ್ ಮಾಡಿ ಪಾಸ್ವರ್ಡ್ಸ್ನ 2 ಫ್ಯಾಕ್ಟರ್ ಅಥೆಂಟಿಕೇಷನ್ ಹಾಕ್ಕೊಂಡೆ. ಆಮೇಲೆ ಇನ್ನೊಂದಿದೆ authenticator, Google authenticator, Microsoft authenticator ಅಂತ ಆ್ಯಪ್ ಇರುತ್ತೆ. ಸೊ ಅದರಲ್ಲಿ ಒಂದು ಕೋಡು ಅದಾಗದೇ ಆಟೋಮೆಟಿಕ್ಕಾಗಿ ಜನ್ರೇಟ್ ಆಗ್ತಾ ಇರುತ್ತೆ, ಅದನ್ನು ಕ್ರಿಯೇಟ್ ಮಾಡೋಕ್ಕಾಗಲ್ಲ. ಸೊ ಅದನ್ನು ನಿಮ್ಮ ಅಕೌಂಟಿಗೆ ಹಾಕೊಳ್ಳೋ ಥರ ಈ ರೀತಿಯ ಒಂದಷ್ಟು ಈಗ ಅವೈಲಬಲ್ ಇರುವಂತಹ ಒಂದು ಟೆಕ್ನಾಲಜಿಗಳನ್ನ ಇಂಪ್ಲಿಮೆಂಟ್ ಮಾಡಿಕೊಂಡು ನಿಮ್ಮ ನಿಮ್ಮ ಅಕೌಂಟ್ಗಳನ್ನ ಸುರಕ್ಷಿತವಾಗಿ ಇಟ್ಕೊಳ್ಳೋದಕ್ಕೆ ಟ್ರೈ ಮಾಡಿ. ಯಾಕಂದರೆ ನಿಮ್ಮ ಪ್ರೈವಸಿ, ನಿಮ್ಮ ಮೆಸೇಜಸ್, ನಿಮ್ಮ ಚಾಟ್, ನಮ್ಮ ಒಂದೊಂದ್ಸಲ ಅನಿಸುತ್ತೆ ನಾವು ನಮ್ಮ ಫ್ರೆಂಡ್ಸ್ ಎಲ್ಲ, ಏ ನಂದು ಡೇಟಾ ಇಟ್ಕೊಂಡು ಏನು ಮಾಡ್ಕೋಬೋದು ಅಂತ. ಆದರೆ ನಮ್ಮ ಡೇಟಾನೇ ಇಟ್ಕೊಂಡು ನಮ್ಮ ಬಗ್ಗೆನೇ ಏನು ಬೇಕಾದರೂ ಮಾಡ್ಬೋದು.
ಹೌದು
ಈಗ ನೀವು ಜಸ್ಟ್ ಒಂದು ಗ್ಯಾಸ್ಟ್ರಿಕ್ ಅಂತ ಸರ್ಚ್ ಮಾಡಿ, ಅಸಿಡಿಟಿ ಅಂತ ಸರ್ಚ್ ಮಾಡಿ, ನಿಮಗೆ ಕಂಪ್ಲೀಟ್ ಅದರ ಆ್ಯಡ್ಸು ಎಲ್ಲ ಕಡೆ ಬರೋಕ್ಕೆ ಸ್ಟಾರ್ಟ್ ಆಗಿಬಿಡುತ್ತೆ. ಯಾಕೆಂದರೆ ಅವ್ರ ಡೇಟಾ ಇದೆ ಅವ್ರ ಹತ್ರ, ಅಷ್ಟು ಆ್ಯಡ್ ಪರ್ಸನಲೈಸೇಷನ್ ಮಾಡ್ಕೊಳ್ಳುತ್ತೆ, ಪ್ರತಿಯೊಂದು ಎಲ್ಲ ಕಡೆನೂ ತೋರ್ಸೋಕ್ಕೆ ಸ್ಟಾರ್ಟ್ ಮಾಡುತ್ತೆ. ಸೊ ಇದೇ ನಿಮ್ಮನ್ನ ಕೆಟ್ಟದಾಗೂ ಯೂಸ್ ಮಾಡ್ಕೋಬೋದು. ನಿಮ್ಮ ಬಗ್ಗೆ ಒಂದು ಪ್ರೊಫೈಲ್ ಬಿಲ್ಡ್ ಮಾಡ್ಕೊಂಡು ಆಲ್ರೆಡಿ ಆಗೋಗಿದೆ ಕಂಪ್ನಿಗಳ ನಿಮ್ಮ ಬಗ್ಗೆ ಅವ್ರಿಗೆ ಚೆನ್ನಾಗಿ ಗೊತ್ತಿದೆ, ನೀವು ಎಲ್ಲಿ ಕ್ಲಿಕ್ ಮಾಡ್ತೀರಾ, ಎಲ್ಲಿ ಸ್ಕ್ರಾಲ್ ಮಾಡ್ತಾ ಇದ್ದೀರಾ, ಎಲ್ಲಿ ಝೂಮ್ ಮಾಡಿ ನೋಡ್ತಾ ಇದ್ದೀರಾ, ಪ್ರತಿಯೊಂದು ಡೇಟಾನು ಕೂಡ ಎಲ್ಲ ಸ್ಟೋರ್ ಆಗಿ ಎಲ್ಲ ಅಕೌಂಟ್ಸ್ ಸೋಷಿಯಲ್ ಮೀಡಿಯಾ ಇದರಲ್ಲೂ ಇದೆ.
ಹೌದು, ಎಲ್ಲ ಸ್ಟೋರ್ ಆಗುತ್ತೆ.
ಸೊ AI ಬಂದಿರೋದು ಭಯ ಪಡೋದು ಬೇಡ, ಅದರಿಂದ ತುಂಬಾ ಬೆನಿಫಿಟ್ಸ್ ಇದೆ. ಸೊ ಯೂಸ್ ಮಾಡ್ಕೊಳ್ಳಿ. ಸೊ ಇನ್ನು ನಿಮ್ಮ ಲಾಸ್ಟ್ ಫೈನಲ್ ವರ್ಡ್ಸ್ ಏನಿದೆ AI ಬಗ್ಗೆ?
ನಾವು artificial intelligence ತುಂಬ ಬೆನಿಫಿಷಿಯಲ್ ಆಗಿದೆ. ಲೈಫ್ನ ಸಿಂಪ್ಲಿಫೈ ಮಾಡುತ್ತೆ, ಲೈಫ್ನ ಈಸಿಯರ್ ಮಾಡುತ್ತೆ. ನೀವು 7 ಡೇಸ್ ವರ್ಕಿಂಗ್ ಮಾಡೋದು ಬೇಕಾಗಿಲ್ಲ. ವೀಕೆಂಡ್ ನಿಮ್ಮ ಫ್ಯಾಮಿಲಿ ಜೊತೆ ಕಳಿಬೋದು, ಫ್ರೆಂಡ್ಸ್ ಜೊತೆ ಟೈಮ್ ಕೊಡ್ಬೋದು. ನಿಮ್ಮನ್ನು ನೀವು ಅಪ್ಗ್ರೇಡ್ ಮಾಡ್ಕೊಳ್ಳಿ. ಟೆಕ್ನಾಲಜಿ ಇವತ್ತು AI ಇದೆ, ನಾಳೆ ಇನ್ನೊಂದು ಬರುತ್ತೆ. ಆ ಟೆಕ್ನಾಲಜಿಗೆ ಹೇಗೆ ಅಪ್ಡೇಟ್ ಆಗ್ತಾ ಇರ್ತೀವಿ, ಯಾವುದೇ ಸಾಫ್ಟ್ವೇರ್ ಆದರೂ ಅಪ್ಡೇಟ್ ಆಗಬೇಕು, ಯಾವುದೇ ಮನುಷ್ಯ ಆದ್ರೂ ಅಪ್ಡೇಟ್ ಆಗಬೇಕು. ಇಲ್ಲ ಔಟ್ಡೇಟ್ ಆದರೆ ನಿಮ್ಮ ಮಕ್ಕಳು ಇನ್ನೂ ನಿಮ್ಮ ಮಾತು ಕೇಳಲ್ಲ, ನೀವು ಔಟ್ಡೇಟ್ ಅಂತ ಮನೇಲಿ ಕೂರಿಸ್ಬಿಟ್ಟು ಹೋಗ್ತಾರೆ. ಸೊ ಅಪ್ಡೇಟ್ ಆಗಿ ಕೊನೆವರೆಗೂ ಅಪ್ಡೇಟ್ ಆಗ್ತಾರೆ. I think you will be secure, you feel secure.
ನಿಜ ನಿಜ, ತುಂಬ ಒಳ್ಳೆಯ ಇದನ್ನ ಹೇಳಿದ್ರು. ನಮ್ಮ ಮಕ್ಕಳು ಕೂಡ ಏ ಅಪ್ಪ ನಿಂಗೆ ಗೊತ್ತಾಗಲ್ಲ ಸುಮ್ಮನೆ ಇರು.
ಅದು ಯೂಶುವಲ್ ಟಾಕ್ ಕೇಳ್ತೀರಲ್ಲ, ಸೊ ನೀವು ಅಪ್ಡೇಟ್ ಆಗಲಿಲ್ಲ ಅಂದರೆ ಆಬ್ವಿಯಸ್ಲಿ.
ಹೌದು ಹೌದು. ಓಕೆ, ಸೊ ಇದಾಗಿತ್ತು AIನ ಬಗೆಗಿನ ಈ ಎಪಿಸೋಡು. ನಾವು ಮೈಸೂರಿನ ಕುಕ್ರಳ್ಳಿ ಕೆರೆಯಿಂದ ನಿಮಗೋಸ್ಕರ ಭಾಳ ನ್ಯಾಚುರಲ್ ಆಗಿರಲಿ ಅಂತ ಈ ವಿಡಿಯೋ ಶೂಟಿಂಗ್ ಮಾಡ್ತಾ ಇದ್ದೀವಿ. Thank you Pramod for your time.
Thanks Ganesh,
And ನೀವು ಇನ್ನೂ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿಲ್ಲ ನಮ್ಮ ಚಾನಲ್ಗೆ ಅಂದರೆ ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪ್ರಮೋದ್ ಕೂಡ ಅವರದೇ ಒಂದು ಯೂಟ್ಯೂಬ್ ಚಾನಲ್ನ ಮಾಡ್ತಾ ಇದ್ದಾರೆ, ಭಾಳ ಇನ್ಫಾರ್ಮೇಟಿವ್ ವೀಡಿಯೋಸ್ನ ಅವರು ಕೂಡ ಪೋಸ್ಟ್ ಮಾಡ್ತಾ ಇರ್ತಾರೆ. ಅವರ ಒಂದು ಲಿಂಕ್ನ ಕೆಳಗಡೆ ಡಿಸ್ಕ್ರಿಪ್ಷನಲ್ಲಿ ಕೊಡ್ತೀನಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅವ್ರದ್ದು ಕೂಡ account. So thank you, thank you all.
thank you.